ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಹೀರಿಕಾಯಿ ಚಟ್ನಿ ಮಾಡತ್ತೇನೆ ನೋಡ್ರಿ. ಇದಕ್ಕೆ ಒಂದು ಹೀರಿಕಾಯಿ ತೊಗೊಂಡೇನಿ ರೀ, ಮತ್ತು ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಒಂದು ಟಮಾಟಿ ಹಣ್ಣು ತೊಗೊಂಡೇನಿ ರೀ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ಒಂದು ನಾಲ್ಕೈದು. ಇದಕ್ಕೆ ಸ್ವಲ್ಪ ಪುಟಾಣಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ತೊಗೊಂಡೇನಿ ರೀ. ಈಗ ಈ ಹೀರಿಕಾಯಿನ ಹೆಚ್ಚಿಟ್ಕೊಂಡಿರ್ತೇವಲ್ಲ, ಇವನ್ನ ನಾನು ಈಗ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೇನೆ ರೀ. ಇದ್ರ ಜೊತೆನ ನಾನು ಉಳ್ಳಾಗಡ್ಡಿ ಮತ್ತು ಟಮಾಟಿ ಹಣ್ಣು, ಹಸಿಮೆಣ್ಸಿನ್ಕಾಯಿ ಇವು ನಾಲ್ಕನ್ನು ಹಾಕಿ ಸ್ವಲ್ಪ ಕಪ್ಪಾಗುವಂಗೆ ಹುರ್ಕೋಬೇಕು ನೋಡಿರಿ ಎಣ್ಣೆ ಒಳಗೆ. ನೋಡಿರಿ, ಈ ಥರ ಆಗ್ಬೇಕು ನೋಡಿರಿ. ಈಗ ಇದು ಎಲ್ಲ ಹುರ್ಕೊಂಡೇನಿ. ಈಗ ಸ್ವಲ್ಪ ಇದು ಆರಲಿ ರೀ. ಆರಿಂದ ಇದನ್ನು ಮಿಕ್ಸಿ ಹಾಕೋಬೇಕು ನಾವು. ಈಗ ನೋಡಿರಿ, ತಣ್ಣಗಾಗೈತಿ. ಈಗ ಇದನ್ನು ನಾನು ಮಿಕ್ಸಿ ಹಾಕ್ಕೋತೇನೆ. ಮಿಕ್ಸಿ ಒಳಗೆ ನಾನು ಏನೇನು ತೊಗೊಂಡೇನಲ್ರಿ ಎಲ್ಲನೂ ಹಾಕ್ಕೊಂಡೆ. ಇದು ಹುರಿದಿದ್ದ ಹೀರಿಕಾಯಿನೂ ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋತೇನೆ ರೀ. ಇದು ದೋಸೆ, ಚಪಾತಿ ಮತ್ತು ರೊಟ್ಟಿ ಎಲ್ಲದಕ್ಕೂ ತಿನ್ನಕ್ಕೆ ರುಚಿ ಅನ್ನಿಸ್ತೈತೆ ನೋಡಿರಿ. ಬರೀ ಕೊಬ್ಬರಿ ಚಟ್ನಿ ಮಾಡಿ ಬೇಜಾರಾದಾಗ ಈ ಥರ ಹೀರೆಕಾಯಿ ಚಟ್ನಿ ದೋಸೆ ಜೊತೆ ಚಲೋ ಅನ್ನಿಸ್ತೈತಿ. ನಾವು ಹೆಚ್ಚಾಗಿ ಜೋಳದ ರೊಟ್ಟಿ ಜೊತೆ ಮಾಡಿರ್ತೇವೆ ಈ ಹೀರೆಕಾಯಿ ಚಟ್ನಿನ. ಈಗ ಇದನ್ನು ನಾನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೋತೇನೆ. ಮಾಡ್ಕೊಂಡು ಇದಕ್ಕೆ ಒಂದು ಒಗ್ಗರ್ಣೆ ಕೊಡ್ಬೇಕ್ರಿ ನಾವು. ನೋಡಿರಿ, ಈಗ ಪೇಸ್ಟ್ ಮಾಡ್ಕೊಂಡು ಬಂದೇನಿ. ಈಗ ಇದಕ್ಕೆ ನಾನು ಒಂದು ಒಗ್ಗರ್ಣೆ ಕೊಡ್ತೇನೆ. ಇದಕ್ಕೆ ಜೀರಿಗೆ, ಸಾಸ್ವೆ ಚಟಪಟ ಅಂದಿಂದ ಕರಿಬೇವಿನ ಒಗ್ಗರ್ಣೆ ಕೊಡ್ತೀನಿ. ಇನ್ನು ಇದನ್ನು ಭಾಳ ಭಾಳ ತನಕ ಹಾಕಿ ಕಲಸ್ಬಾರ್ದು. ಒಗ್ಗರ್ಣೆ ಒಳಗೆ ಒಂದು ಎರಡು ನಿಮಿಷ ಚಟ್ನಿ ಹಾಕಿ ಕೈಯಾಡಿಸ್ಕೊಂಡ್ರೆ ಸಾಕು ನೋಡಿರಿ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.